ಏನು ನಗರತ್ನದು ಸ್ಪೆಷಲ್ ಗ್ರಾಂಟು ಇನ್ನೊಂದು ಮತ್ತೊಂದೆಲ್ಲ ಬಂತು ನಗರತ್ನ ವಿಚಾರವಾಗಿ ಜೆ ಕೆ ಕೃಷ್ಣ ರೆಡ್ಡಿ ವಿಚಾರವಾಗಿ ಮಾತಾಡ್ತಾರೆ ಆ ವಿಚಾರವಾಗಿ ಅವ್ರು ಯಾವ್ದು ಸ್ಪೆಷಲ್ ಗ್ರಾಂಟ್ ತಂದಿಲ್ಲ ಅಂತಾರೆ ಆ ಸ್ಪೆಷಲ್ ಗ್ರ್ಯಾಂಡ್ ತಂದಿಲ್ಲ ನಿಜ ನಾನು ಒಂದ್ ಕಡೆ ಎಲ್ಲೋ ಸ್ಪೆಷಲ್ ಗ್ರ್ಯಾಂಡ್ ತರಬೇಕಾಗಿತ್ತು ಅನ್ನೋದು ನಾನು ವಾದ ಮಾಡಿದ್ದೀನಿ ಬಹಳ ಸತ್ತಿ ಆದ್ರೆ ಆ ಸಮಯದಲ್ಲಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದ್ಮೇಲೆ ಸುಮಾರು ಗ್ರಾಂಟ್ಸ್ ಹೋಲ್ಡ್ ಮಾಡ್ಬಿಟ್ರು ಆಗ ಏನು ಅವಕಾಶಗಳು ಇರ್ಲಿಲ್ಲ ನಮ್ಗೆ ನೀರ್ ಮುಖ್ಯ ಇರತ್ತ ರೋಡ್ ಮುಖ್ಯ ಇರತ್ತ ಅವಾಗ ಈ ಮುಖ್ಯ ತಾನೇ ಇವತ್ತು ಶ್ರಮ ಎಲ್ಲ ಜೆ ಕೆ ಕೃಷ್ಣಾರೆಡ್ಡಿ ಇದ್ದೆ ತಾನೇ ಅದಕ್ಕೆಲ್ಲ ಮೊನ್ನೆ ನಗರಸಭೆ ಮೀಟಿಂಗ್ ಅಲ್ಲಿ ಹೇಳಿದ್ದೇನೆ ನಾನು ಇವತ್ ಯಾರು ಆ ಭಕ್ತಿಯ ನೀರ್ ಅಂತ ಹೇಳಿದ್ರೆ ಜೆ ಕೆ ರೆಡ್ಡಿ ಅವ್ರು ತಾನೇ ಇವತ್ತು ಯಾರ್ದೋ ಕೂಸು ಯಾರ್ದೋ ಹೆಸರು ಇಲ್ಲಿ ಆ ರಾಜಕೀಯದಲ್ಲೆಲ್ಲ ಸಹಜ ಬೆಳೆಸಿಳೋದು ಅವಲ್ಲ ಆ ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಉತ್ತರ ಇರ್ತದೆ ಆದ್ರೆ ಒಂದ್ ಮಾತನ್ನು ಹೇಳಕ್ ಇಷ್ಟ ಇವತ್ತು ಇವತ್ತೇನು ಆ ಶ್ರಮ ಇದೆ ಜೆ ಕೆ ಕೃಷ್ಣಾರೆಡ್ಡಿ ಬಹಳಷ್ಟು ಶ್ರಮ ಇದೆ ಅದಕ್ಕೆ ಯಾರ ವಿರುದ್ಧ ಮಾಡಿದ್ರು ಯಾರು ಕೇಸ್ಗಳು ಹಾಕಿದ್ರು ಯಾರ ಧನ್ಯಗಳು ಮಾಡಿದ್ರು ಆ ಎಲ್ಲ ವಿತ್ ರೆಕಾರ್ಡೆಡ್ ಇದೆ ಎಲ್ಲ ಅದ್ಯಾರು ಅದಕ್ಕೆ ಇಲ್ಲ ಅಂತ ಹೇಳಕ್ ಆಗೋದಿಲ್ಲ ಇವತ್ತು ಸಹಜ ಅಲ್ವಾ ರಾಜಕೀಯ ಅಂದ್ರೆ ಏನೋ ಒಂದು ಮಾತಾಡ್ಬೇಕು ಮಾತಾಡ್ತಾ ಇದಾರೆ ಕೆಲವರು ಅದಕ್ಕೆ ನಾವೇನು ಹೇಳಕ್ ಆಗಲ್ಲ ಮುಂದಿನ ದಿನಗಳಲ್ಲಿ ಏನ್ ಮಾತಾಡ್ಬೇಕು ಮಾತಾಡ್ತೀನಿ